Karnataka ಬೆಳೆ ಸಮೀಕ್ಷೆದಾರರ ಸಂಘದ ನೇತೃತ್ವದಲ್ಲಿ ಧಾರವಾಡದಲ್ಲಿ ಸಮೀಕ್ಷೆದಾರರ ಪ್ರತಿಭಟನೆ ನಡೆಸಿ ತಮ್ಮ ಸೇವಾ ಭದ್ರತೆ ಹಾಗೂ ಜೀವ ವಿಮೆ ಕಲ್ಪಿಸುವಂತೆ ಸರ್ಕಾರವನ್ನು ಆಗ್ರಹಿಸಿದರು. ಕಳೆದ ಏಳು ಎಂಟು ವರ್ಷಗಳಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ಬೆಳೆ ಸಮೀಕ್ಷೆ ಸೇವೆ ಸಲ್ಲಿಸುತ್ತಿದ್ದ ನಾವುಗಳು ಕೆಲಸದ ಸಂದರ್ಭಗಳಲ್ಲಿ ಹಾವು, ಚೇಳು ಹಾಗೂ ಕಾಡು ಪ್ರಾಣಿಗಳ ದಾಳಿಗೂ ಗುರಿಯಾಗುವ ಅಪಾಯ ಎದುರಿಸುತ್ತಿದ್ದೇವೆ ಸಮೀಕ್ಷೆದಾರರು ತಿಳಿಸಿದ್ದಾರೆ. ಸಮೀಕ್ಷೆ ವೇಳೆ ಎದುರಾಗುವ ಅಪಾಯಗಳು ರಕ್ಷಣೆಯ ಅಗತ್ಯವಿದ್ದು, ಸಮೀಕ್ಷೆದಾರರ ಸೇವೆಯನ್ನು ಕಾಯಂ ಮಾಡುವುದು, ಜೀವ ವಿಮೆ ಹಾಗೂ ಭದ್ರತಾ ಕ್ರಮಗಳನ್ನು ಜಾರಿಗೆ ತರಬೇಕು ಎಂದು ಬೇಡಿಕೆ ಇಟ್ಟರು. ಈ ಸಂದರ್ಭದಲ್ಲಿ ಸಮೀಕ್ಷೆದಾರರ ಸಂಘದ ಪ್ರತಿನಿಧಿಗಳು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ಮಂಜುನಾಥ್ ಎಸ್ ಕಟ್ಟಿಗೆ ಅಂತ ಧಾರವಾಡ ಜಿಲ್ಲಾ ಬೆಳೆ ಸಮೀಕ್ಷೆಗಾರರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮೂಲಕ ಒಂದು ಮನವಿ ಸಲ್ಲಿಸಲು ಕಾರಣ ಏನಪ್ಪಾ ಅಂದ್ರೆ, ಸರ್ಕಾರ ಯಾವ ರೀತಿ ನಮ್ಮನ್ನ ನಡೆಸ್ಕೊಳ್ತಾ ಇದೆಯಪ್ಪ ಅಂತ ಅಂದ್ರೆ, ಒಂಥರ ಈ ನಮ್ಮ ಹುಬ್ಳಿ ಸೈಡ್ ಒಂದು ಸ್ಟೇಷನ್ ಹಾಲ್ ಅಂತಾರ, ಕೆಲಸ ಮಾಡಿಸ್ಕೊಳ್ಳೋದು, ಅವತ್ತು ಏನು ಕೊಡೋದು, ಕೈ ಬಿಟ್ಬಿಡುವಂಥ ಒಂದು ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಕಳೆದ ಒಂದು ಹತ್ತು ಎಂಟರಿಂದ ಹತ್ತು ವರ್ಷಗಳ ಕಾಲ ಬೆಳೆ ಸಮೀಕ್ಷೆಗಾಗಿ ಬೆಳೆ ಸಮೀಕ್ಷೆಗಾರರಾಗಿ ನಾವು ಜೀವದ ಹಂಗನ್ನು ತೊರೆದು ಒಂದು ಕೆಲಸವನ್ನು ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧೀನದೊಳಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ಆಗಲಿ, ಒಂದು ಇಲಾಖೆಯಿಂದ ಆಗಲಿ, ಯಾವುದೇ ನಮಗೆ ಜೀವ ವಿಮೆ ಆಗಲಿ, ಸೇವಾ ಭದ್ರತೆ ಆಗಲಿ, ಒಂದು ಗುರುತಿನ ಚೀಟಿ ಆಗಲಿ, ಯಾಕಂದ್ರೆ ನಾವು ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಕೆಲವೊಂದು ರೈತರು ನೀವು ಯಾರಂತ ಕೇಳ್ತಾರ, ಅವ್ರದವ್ರದ್ದು ಏನೋ ವ್ಯಾಜ್ಯ ಇರ್ತದ. ಅವತ್ತಿನಾಗ ಹಲ್ಲೆ ಆದಂಥ ಉದಾಹರಣೆಗಳು ಪಿ ಆರ್ಗಳ ಮೇಲೆ ಹಲ್ಲೆ ಆದಂಥ ಉದಾಹರಣೆಗಳು ಭಾಳ ಅದಾವ. ಅದಕ್ಕೋಸ್ಕರ ತ- ನಾನು ಈ ಮೂಲಕ ತಮ್ಮ ಸಂಬಂಧಪಟ್ಟ ಸಚಿವರಲ್ಲಿ ನಾ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನಪ್ಪ ಅಂದ್ರೆ, ಇಷ್ಟುವರೆಗೂ ಕೂಲಿ ಆಳ್ ಥರ ಕೆಲಸ ಮಾಡಿಸ್ಕೊಂಡಿದ್ದು ಸಾಕು, ದಯವಿಟ್ಟು ನಮ್ಮ ಬೆಳೆ ಸಮೀಕ್ಷೆಗಾರರಿಗೆ ಒಂದು ಗುರುತಿನ ಚೀಟಿಯನ್ನು ಕೊಟ್ಟು ಒಂದು ಕಾಯಂ ಕೆಲಸ ಕೊಡುವಂಥ ಕೆಲಸವನ್ನ ಮಾನ್ಯ ಘನ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾ ಕೇಳ್ಕೊಳ್ತಾ ಇದ್ದೇನೆ. ಮಂಜುನಾಥ್ ಶಿವಪ್ಪ ಕಟ್ಟಿಗೆ ಅಂತ.
ಕಪ್ ಗ್ರಾಮದಲ್ಲಿ ನಾ ಪಿ ಆರ್ I ಕೆಲಸ ಮಾಡ್ತೀವಿ. ಈಗ ಆಲ್ರೆಡಿ ನಮ್ಮ ಈಗ ಮಳೆಗಾಲದ ಮುಂಗಾರು ನಾವು ಜಿ ಪಿ ಎಸ್ ಮಾಡೋ ಟೈಮ್ದಾಗ ಕಾಡು ಪ್ರಾಣಿಗಳ ಹಾವಳಿ ಮತ್ತು ಚಿರತೆ ಹಾವಳಿ ಮತ್ತು ಕರಡಿ ಹಾವಳಿಯಿಂದ ನಮ್ಮ ಊರೊಳಗೆ ಮೂರ್ನಾಲ್ಕು ಮಂದಿ ಕಚ್ಚಾಗೈತ್ರಿ. ಹಿಂಗಾಗಿ ನಾವು ಒಬ್ಬರೇ ಅಲ್ಲಿ ಜಿ ಪಿ ಎಸ್ ಹೋಗುವಾಗ ಹೆದರಾಕತ್ತೇವ್ರಿ. ಆಮೇಲೆ ನಮಗೆ ನಾವು ಜಿ ಪಿ ಎಸ್ ಮಾಡಾಕತ್ತಾಗ ನಾವು ಏನಾರ ಒಂದು ಪ್ರಾಣಿ ಹಾನಿ ಆತಂದ್ರ ನಮಗೆ ಜೀವ ವಿಮೆನೂ ಇಲ್ಲ, ನಾವು ಅಲ್ಲಿ ಸತ್ತವ ಅಂತ ಹೇಳಕ್ ನಮಗೆ ಇದೂ ಇಲ್ಲ. ಅದಕ್ಕೋಸ್ಕರ ನಾವ್ ಏನ್ ಕೇಳತ್ತವ್ರಿ ಅಂತಂದ್ರೆ, ನಮಗ ಒಂದು ಜೀವ ವಿಮೆಯನ್ನ ಕೊಡ್ರಿ, ಆ ನಂತರ ನಮ್ಮ ಕೆಲಸ ಕಾಯಂಗೊಳಿಸ್ರಿ ಅಂತ ತಮ್ಮಲ್ಲಿ ವಿನಂತಿಸ್ತೀವಿ.
Kranti Samachar ಟಿವಿ, ಧಾರವಾಡ.